ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel YT Vlogs Kannada. So ಎಲ್ರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ, ಇವತ್ತಿನ ಡೇ ದೀಪಾವಳಿ ದಿನ ಆಗಿರೋದ್ರಿಂದ ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ದೀರಾ ಅಂತ ತಿಳಿಸಿ ನನಗೂ. ಸೊ ನಮ್ಮ ಮನೇಲಿ ಇವಾಗ ಹಬ್ಬನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ಅಡುಗೆ ಕೆಲಸಗಳೇನಿರುತ್ತೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ದೀಪಾವಳಿ ಇವತ್ತು ನಮ್ಮ ಮನೇಲಿ ಹೇಗಾಗುತ್ತೆ ಅನ್ನೋದನ್ನ ಈ ಬ್ಲಾಗ್ ಮುಖಾಂತರ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ ಹೇಗಿರುತ್ತೆ ದಿನ ಅಂತ.
ದೀಪಾವಳಿ ಹಬ್ಬ ಅಂತ ಬಂದಾಗ ನಮಗೆ ಬಾಗಿಲ ಅಲಂಕಾರ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಈ ಹಬ್ಬದಲ್ಲಿ. ಹಾಗೆ ದೀಪಾವಳಿಗೆ ರಾಗಿ ಕೂಡ ತುಂಬ ಫಸಲು ಬಂದಿರುತ್ತೆ. ಹಾಗೆ ನಮಗೆ ಅವರೆ ಗಿಡ ಕೂಡ ಹೂ ಬಿಡೋ ಅಂಥ ಟೈಮ್ ಇದು. ಹಾಗೆ ನಮಗೆ ಏನು ಅಣ್ಣೆ ಹೂವು ಅಂತ ಸಿಗುತ್ತೆ, ಹಾಗೆ ಉತ್ತರಣೆ ಕಡ್ಡಿ ಅಂತ ಇರುತ್ತೆ, ಹಾಗೆ ಒಗ್ರು ಜೋಳ ಕೂಡ ಬಂದಿರುತ್ತೆ. ಈ ಎಲ್ಲ ಫಸಲನ್ನು ನಾವು ದೀಪಾವಳಿ ಹಬ್ಬದ ದಿನ ಹೈಲೈಟಾಗಿ ಬಾಗಿಲಲ್ಲಿ ಇಟ್ಟು ಅದಕ್ಕೆ ಅದ್ರ ಜೊತೆಗೆ ದೀಪನ ಹಚ್ಚಿ ಹೂವು ಮೇಯ್ನ್ ಅಂದರೆ ಹುಚ್ಚೆಳ್ಳು ಹೂವೇ ನಾವು ದೀಪಾವಳಿಗೆ ಅಂತ ಬಳಸ್ತಾ ಇದ್ದಿದ್ದು. ತುಂಬ ಸಿಗ್ತಿತ್ತು ಮುಂಚೆ ಎಲ್ಲ ಹುಚ್ಚೆಳ್ಳು ಹೂವು, ಬಾಗಿಲು ತುಂಬ ಅಲಂಕಾರ ಮಾಡ್ತಿದ್ವಿ. ಸೊ ಇವಾಗ ಅದನ್ನು ನೋಡೋದಕ್ಕೂ ಆ ಹುಚ್ಚೆಳ್ಳು ಹೂವು ಸಿಗ್ತಾಯಿಲ್ಲ. ನಾವು ನಮ್ಮನೇಲೂ ಬೆಳೀತಾಯಿದ್ರು ಮುಂಚೆ ಎಲ್ಲ. ಸೊ ಇವಾಗ ನಮ್ಮನೇಲೂ ಕೂಡ ಹುಚ್ಚೆಳ್ಳು ಹೂವನ್ನ ಬೆಳೀತಾ ಇಲ್ಲ. ಸೊ ಇಲ್ಲದೇ ಇರೋ ಕಾರಣ ನಾನು ಈ ಹೂವಲ್ಲೇ ಬಾಗಿಲು ಡೆಕೋರ್ ಮಾಡಿದ್ದೀನಿ. ಹಾಗೆ ನನಗೂ ಕೂಡ ಅದೆಲ್ಲ ಸಿಗಲಿಲ್ಲ. ಹಾಗೆ ನಾನು ಹಸಿ ರಾಗಿ ತೆನೆ ಮತ್ತು ಹಣ್ಣೆ ಹೂವು, ಉತ್ತರಣೆ ಕಡ್ಡಿನ ಮಾತ್ರ ಇಟ್ಟು ನಾನು ದೀಪನ ಅಂಟಿಸಿದ್ದೀನಿ. ನಮ್ಮ ಹಳ್ಳಿ ಕಡೆ ನಾವು ಬಾಗಿಲಿಗೆ ದೀಪಾವಳಿ ಹಬ್ಬದ ದಿನ ಇದೇ ರೀತಿ ದೀಪನ ಹಚ್ಚೋದು. ಎಸ್, ಫೈನಲಾಗಿ ಈ ರೀತಿ ಬಾಗಿಲನ್ನ ಡೆಕೋರ್ ಮಾಡಿದ್ದೆ. ಹೇಗಿದೆ ನೋಡಿ. ಮತ್ತು ಇಲ್ಲಿ ಹಬ್ಬಕ್ಕೆ ಅಂತ ಹಬ್ಬದ ಅಡುಗೆ ಕೂಡ ಶುರು ಮಾಡಿದ್ದೆ. ಸಿಂಪಲಾಗಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಳೆ ಕೂಡ ಬೇಯಾಕೊಂಡಿದ್ದೆ. ಸೊ ಬೇಳೆ ಕೂಡ ಒಬ್ಬಟ್ಟಿಗೆ ಹದವಾಗಿ ಬೆಂದಿತ್ತು. ಹಾಗೆ ಒಬ್ಬಟ್ಟಿಗೆ ಹೂರಣ ಕೂಡ ರೆಡಿ ಮಾಡೋದಕ್ಕೆ ಕಡಲೆಬೇಳೆ ಜೊತೆಗೆ ಕಾಯಿ ಮತ್ತು ಬೆಲ್ಲ, ಒಣಶುಂಠಿ ಮತ್ತು ಏಲಕ್ಕಿ ಎಲ್ಲನೂ ಹಾಕಿ ಚೆನ್ನಾಗಿ ಒಂದು ಸಲ ಸ್ಟವ್ ಮೇಲಿಟ್ಟು ಹುರ್ಕೊತಾ ಇದ್ದೆ. ಹಾಗೆ ಹುರಿದಿಟ್ಕೊಂಡಿರೋ ಅಂಥ ಪದಾರ್ಥ ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿಲ್ಲ. ಸೊ ನಮ್ಮ ಹಳ್ಳೀಲಿ ಇರೋವಂಥ ನ್ಯಾಚುರಲ್ ಮಿಷಿನ್ ಅಂತ ಹೇಳ್ತೀವಲ್ವ, ರುಬ್ಬೋ ಕಲ್ಲು ಅಥವಾ ಒಳ್ಕಲ್ಲು ಅಂತ ಏನು ಹೇಳ್ತೀವಿ, ಅದರಲ್ಲಿ ರುಬ್ಕೊಂಡಿದ್ದು. ಸೊ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಎಡಿಟಿಂಗಲ್ಲಿ ನಂಗೆ ಆ ವೀಡಿಯೋ ಸಿಗಲೇ ಇಲ್ಲ.
ಹಾಗೆ ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾಂಬಾರು ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಒಬ್ಬಟ್ಟು ಸಾಂಬಾರು ಇದ್ರೇ ಅಲ್ವಾ ಒಬ್ಬಟ್ಟು ಊಟ ಅಂತ ಅನ್ಸ್ಕೊಳ್ಳೋದು. ಸೊ ಹಾಗಾಗಿ ಒಬ್ಬಟ್ಟು ಸಾಂಬಾರಿಗೆ ಬೇಕಾಗಿರೋ ಅಂಥ ಮಸಾಲೆನ ನಾನು ಇಲ್ಲಿ ಹುರಿದಿಟ್ಕೊತಾ ಇದ್ದೀನಿ. ಹಾಗೆ ಹಸು ಮೈ ತೊಳೆದಿರೋ ಅಂಥ ವಿಡಿಯೋ ಮತ್ತು ನಮ್ಮನೆ ಹಸುಗಳಿಗೆ ನಾವು ಹಬ್ಬದ ಊಟನೂ ಕೂಡ ಕೊಡ್ತೀವಿ ನಮ್ಮನೆ ಹಸುಗೆ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿತ್ತು, ಎಡಿಟ್ ಮಾಡೋವಾಗ ನನಗೆ ಬೇಜಾರಾಯಿತು ಮೇಯ್ನ್ ಕ್ಲಿಪ್ಪಿಂಗ್ಸ್ಗಳೆಲ್ಲ ಮಿಸ್ ಆಗಿತ್ತು ಅಂತ. ಆ್ಯಂಡ್ ಇಲ್ಲಿ ನಮ್ಮಣ್ಣ ಬಾಳೆ ಎಲೆನ ಸ್ಟವ್ ಮೇಲೆ ಸುಡ್ತಾ ಇದ್ದಾನೆ ಸ್ವಲ್ಪ. ಯಾಕೆ ಅಂದರೆ ಈ ರೀತಿ ಬಾಳೆ ಎಲೆನ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡೋದ್ರಿಂದ ಬಾಳೆ ಎಲೆ ಕೂಡ ಹರಿಯೋದಿಲ್ಲ. ಸೊ ನಾವು ಒಬ್ಬಟ್ಟನ್ನ ಬಾಳೆ ಎಲೆ ಮೇಲೆ ತಟ್ಟೋದ್ರಿಂದ, ಈ ರೀತಿ ಬಿಸಿ ಮಾಡಿಕೊಂಡು ತಟ್ಟೋದ್ರಿಂದ ಬಾಳೆ ಎಲೆ ಹರಿಯೋದಿಲ್ಲ ಮತ್ತು ಒಬ್ಬಟ್ಟು ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ರೀಸನ್ಗೆ ಈ ರೀತಿ ಮಾಡ್ಕೊತಿದ್ದ. ನಮ್ಮಣ್ಣ ಮನೇಲಿದ್ದಾಗ ನಮಗೆ ಅಡುಗೆ ಕೆಲಸಗಳಲ್ಲಿ ತುಂಬಾ ಹೆಲ್ಪ್ ಮಾಡ್ತಾನೆ. ಯಾಕೆ ಅಂದರೆ ಅವನು ಬೆಂಗಳೂರಲ್ಲಿರೋದ್ರಿಂದ, ಬೆಂಗಳೂರಲ್ಲಿ ಬ್ಯಾಚುಲರ್ ಆಗಿರೋದ್ರಿಂದ ಅವನಿಗೆ ಅಡುಗೆ ಕೆಲಸಗಳು ಕೂಡ ಸ್ವಲ್ಪ ಮಟ್ಟಿಗೆ ಗೊತ್ತು ಅವನಿಗೆ. ಮುಂಚೆಯಿಂದನೂ ಅವನು ಮನೇಲಿದ್ದಾಗ ಮನೆ ಕೆಲಸಗಳನ್ನ ಮಾಡೋದು ಮತ್ತು ಅಮ್ಮಂಗೆ ಹೆಲ್ಪ್ ಮಾಡೋದು ಈ ಥರ ಎಲ್ಲ ಮಾಡ್ತಿದ್ದ. ಸೊ ನಾನು ವೀಡಿಯೋ ಮಾಡೋವಾಗ ಬೈತಾ ಇದ್ದ, ನನ್ನ ವೀಡಿಯೋ ಮಾಡಿ ಎಲ್ಲ ತೋರಿಸ್ಬೇಡ ಅಂತ. ಸೊ ನಾನು ಏನಾಗಲ್ಲ, ಸುಮ್ಮನೆ ಇರೋ, ಹುಡುಗಿ ಸಿಗ್ತಾರೆ ಯಾರಾದರೂ ಅಂತ ಹೇಳಿ ರೇಗಿಸ್ತಿದ್ದೆ ಅವನಿಗೆ. ಮುಂಚೆಯಿಂದನೂ ಅವನು ಈ ರೀತಿ ಹೆಲ್ಪ್ ಮಾಡ್ತಾನೆ, ಮನೇಲಿ ಏನಾದ್ರು ಇದ್ದರೆ ಏನಾದರೂ ಮಾಡಿಕೊಡೋದು ಎಲ್ಲ ಮಾಡ್ತಿರ್ತಾನೆ. ಸೊ ನಮ್ಮಮ್ಮ ಸಹ ನನಗಾಗಲ್ಲ ಮಾಡೋದಕ್ಕೆ ಅಂತ ಹೇಳಿದ್ರು ಒಬ್ಬಟ್ಟನ್ನ. ಅವ್ರಿಗೆ ಸ್ವಲ್ಪ ಸುಸ್ತು ಅಂತಿದ್ರು. ಹಂಗಾಗಿ ನಾನು ನಮ್ಮ ಅಣ್ಣನೇ ಒಬ್ಬಟ್ಟನ್ನ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇಬ್ಬರು ಕೂಡ ಮಾತಾಡಿಕೊಂಡು ರೇಗಿಸ್ಕೊಂಡು ಒಬ್ರನ್ನೊಬ್ರನ್ನ ಅಡುಗೆ ಕೆಲಸಗಳನ್ನ ಮಾಡ್ತಾಯಿದ್ವಿ. ಆ್ಯಂಡ್ ಈ ಸಲ ದೀಪಾವಳಿನ ನಾವು ಸಿಂಪಲಾಗಿಯೇ ಮಾಡ್ಕೊಂಡ್ವಿ. ಸೊ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಸ್ವಲ್ಪ ಮನೆಯವ್ರಿಗೆಲ್ಲ ಒಬ್ಬಟ್ಟು ಮಾಡ್ಕೊಂಡ್ವಿ ಅಷ್ಟೇ. ಜಾಸ್ತಿ ಏನು ತಿಂಡಿಗಳನ್ನ ಕೂಡ ನಾವು ಬೇಯಿಸಲಿಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಈ ದೀಪಾವಳಿಗೆ ನನ್ನ ಜೊತೆ ಇರಲಿಲ್ಲ. ಯಾಕೆಂದರೆ ಅವ್ರಿಗೆ ಕಂಟಿನ್ಯೂಸ್ ರಜೆ ಕೂಡ ಸಿಕ್ಕಿರಲಿಲ್ಲ ಮತ್ತು ಪರ್ಸ್ನಲ್ ಕೆಲಸಗಳು ಇದ್ದಿದ್ದರಿಂದ ಈ ದೀಪಾವಳಿಗೆ ಅವರು ಬರೋಕ್ಕಾಗಲಿಲ್ಲ. ಸೊ ನಾನು ಬಾಣಂತನಕ್ಕೆ ಅಂತ ನಮ್ಮಮ್ಮ ಮನೆಗೆ ಬಂದಾಗ ಪ್ರತಿಯೊಂದು ಹಬ್ಬಕ್ಕೂ ನನ್ನ ಜೊತೆಯಲ್ಲೇ ಇದ್ದರು. ಸೊ ಈ ಹಬ್ಬಕ್ಕೆ ಇಲ್ಲದೆ ಇರೋದ್ರಿಂದ ನನಗೂ ಸ್ವಲ್ಪ ಬೇಜಾರಾಯಿತು. ಬಟ್ ಆದರೂ ಪರವಾಗಿಲ್ಲ, ಸೊ ಕೆಲಸ ಅಂದಮೇಲೆ ಏನಾದರೂ ಒಂದು ಇದ್ದೇ ಇರುತ್ತೆ ಅಲ್ವಾ ಅಂತ ಹೇಳ್ಕೊಂಡು ನಾನು ಸುಮ್ಮನಾದೆ.
ಹಾಗೆ ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸಿ ಊಟ ಕೂಡ ಶುರು ಮಾಡ್ಕೊಂಡ್ವಿ ಮಧ್ಯಾಹ್ನನೇ. ಸೊ ಒಬ್ಬಟ್ಟಿಗೆ ಕಾಯಿ ರಸ ಅಂತ ಮಾಡ್ತೀವಿ. ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಒಬ್ಬಟ್ಟಿಗೆ, ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು ಒಬ್ಬಟ್ಟು. ಹಾಗೆ ಒಬ್ಬಟ್ಟು ಸಾಂಬಾರು ಮಾತ್ರ ತುಂಬಾ ರುಚಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ಹಾಗೆ ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಎಲ್ಲರೂ ಕೂಡ ಊಟ ಮುಗಿಸಿ ನಾನು, ನಮ್ಮಣ್ಣ ಮತ್ತು ನಮ್ಮಮ್ಮ ಮೂರು ಜನನೂ ತೋಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಮಧ್ಯಾಹ್ನನೇ ಆಗಿತ್ತು, ಸ್ವಲ್ಪ ಬಿಸಿಲು ಕೂಡ ಇತ್ತು. ಹೋಗೋವಾಗ ಹಳ್ಳೀಲಿ ಸಿಗೋವಂಥ ಹೂವುಗಳು, ಅದ್ರ ಹೆಸರು ಗೊತ್ತಿಲ್ಲ ನನಗೆ ಏನು ಅಂತ, ಅವೆಲ್ಲ ಸಿಗ್ತಿರ್ತವೆ ಕೈಗೆ ಕಿತ್ಕೊಂಡು ಆಟ ಆಡಿಕೊಂಡು ಹೋಗ್ತಾಯಿದ್ವಿ. ನನ್ನ ಮಗ ಕೂಡ ಮಲಗಿದ್ದ. ಸೊ ನಾನು ಅವನಿಗೆ ಊಟ ಮಾಡಿಸಿ ಮಲಗಿಸಿದ್ದೆ. ಸೊ ಅವ್ನು ಎದ್ದೇಳೋ ಅಷ್ಟರೊಳಗೆ ನಾವು ಕೂಡ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ವಿ. ಅವನ್ನ ನೋಡ್ಕೊಳ್ಳೋದಕ್ಕೆ ನಮ್ಮ ಅಜ್ಜಿ ತಾತ ಇಬ್ಬರು ಇದ್ದರು.
ಹಾಯ್ ಜನಗಳೇ. ನಮಸ್ಕಾರ ಜನಗಳೇ, ಎಲ್ರು ಹೇಗಿದ್ದೀರಿ ಜನಗಳೇ? ನಾವು ಚೆನ್ನಾಗಿ.
ನೋಡಿ ನಾನು ಲಾಗ್ ಮಾಡೋವಾಗ ಹೆಂಗೆ ರೇಗಿಸ್ತಾನೆ ನಮ್ಮಣ್ಣ ಅಂತ. ಹಾಗೆ ತೋಟ ಕೂಡ ಬಂದ್ವಿ. ತೋಟಕ್ಕೆ ಹೋದ್ಮೇಲೆ ನಮ್ಮ ಅಪ್ಪಾಜಿ ಅಲ್ಲೇ ಇದ್ದರು. ಸೊ ದನ ಎಲ್ಲ ಮೇಯಿಸ್ತಾಯಿದ್ರು. ಸೊ ನಾನು, ನಮ್ಮಮ್ಮ, ನಮ್ಮಣ್ಣ, ನಮ್ಮ ಅಪ್ಪಾಜಿ ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ರಾಗಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ತೆನೆ ಆಗ್ತಾಯಿತ್ತು. ಇವಾಗ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಾಗಿ.
ಎಲ್ಲ ಫೋನಲ್ಲಿ ಇರ್ತವೆ, ಅಲ್ಲೇ PDF ಅಲ್ಲಿ ತಗೋಬೋದಲ್ಲ.
ತೋಟ.
ಹ್ಞೂ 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 ಹ್ಞೂ.
ಹ್ಞೂ, ಸರಿ ಬಾ.
ಒಂದು ಎಳ್ನೀರು ಕೆಡವಿ ಕೊಡೋ.
ತಡಿ, ಫ್ಯೂಚರ್ ನೋಡೋಣ.
ಎಳ್ನೀರು ಕೆಡಿಸ್ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಬಂದು ಯಾವಾಗಲೂ ಹಿಂಗೆ ಮಾಡ್ತೀಯಲ್ಲ ನೀನು.
ಅವ್ನು ಏನು ಮಾಡೋಣ, ಗಣನೆ ಸಿಕ್ಲಿಲ್ಲ ಅಂದ್ಮೇಲೆ.
ಹತ್ತು ಮರ ಹತ್ತಕ್ಕೆ ಬರಲ್ಲ ನಿಂಗೆ. ಥೂ.
ಹತ್ತಿನ ಇಳಿಯಕ್ಕೆ ಬರಲ್ಲ.
ಆ ಒಳ್ಳೆ ಕಳ್ಳಿ ಕಳ್ಳಿ ಸವಾಸ ಆಯ್ತು ನಿನ್ನ ನೋಡಿ. ಹಾಂ,
ಹತ್ತಿನ ನಾನು ಇಳಿಯಕ್ಕೆ ಬರಕ್ಕಲ್ಲ. ಕೆಳಗೆ ಕ್ಯಾಚ್ ಹಿಡ್ಕತಿ ಹೇಳಿ ಇಳಿತಿ ಹತ್ತೀನಿ.
ನಾನು ಆಮೇಲೆ ಭೂಮಿ ಕೆಳಿಕೋತೀನಿ. ಮೊದಲೇ ತ್ಯಾವ.
ನಾವು ಅಮ್ಮ ಮಾಡ್ತೈತೆ.
ಇಲ್ಲಿ ಇಟ್ಕೊಂಡ್ರೆ ಇಲ್ಲೊಂಚೂರು ಮೈಯುತ್ತೆ ಬಗ್ಗೆ.
ಇದ್ದಂಗೆ ಸಂಜೆ ಕೂಡ ಆಯಿತು. ಹಾಗಾಗಿ ದನಕರುಗಳನ್ನ ಇಟ್ಕೊಂಡು ಮನೆಗೆ ಹೋದ್ವಿ.
ಬಿಳಿ ಎಮ್ಮೆ ಇದ್ದಿದ್ರೆ ಅದೆಷ್ಟಿದೆ ಸ್ಮೆಲ್ ಅಲ್ವಾ ಪ್ರೀತಿ?
ಸೊ ಸಂಜೆ ಪೂಜೆಗೆ ಶುರು ಮಾಡ್ಕೊಂಡ್ವಿ
ಯಾವುದು?
ಅದು ಕೊಟ್ಟಾರ ಬಿಳಿ ಎಮ್ಮೆ.
ಸಂಜೆ ಪೂಜೆನ.
ಇಲ್ಲ.
ಹಾಗೆ ಮತ್ತೆ ಸಂಜೆ ಪೂಜೆಗೆ ಬಾಗಿಲನ್ನೆಲ್ಲ ತೊಳೆದು ಹೊಸದಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮನ ಇಟ್ಟು ಈ ರೀತಿ ಹಸುವಿನ ಸಗಣಿಲಿ ಉಂಡೆನ ಮಾಡಿ ಸೈಡಲ್ಲಿಟ್ಟು ಅದಕ್ಕೆ ಹೂವಿನ ಪೆಟಲ್ಸ್ನೆಲ್ಲ ಅಂಟಿಸಿ, ಹಾಗೆ ಬೆಳಗ್ಗೆ ನಾನು ಏನೇನೆಲ್ಲ ಇಟ್ಟಿದ್ದೆ, ರಾಗಿ ತೆನೆ ಆಗಿರ್ಬೋದು, ಎಣ್ಣೆ ಹೂವು ಆಗಿರ್ಬೋದು, ಅದನ್ನೆಲ್ಲ ಮತ್ತೆ ಇಟ್ಟು, ಹಾಗೆಯೇ ಆ ಸಗಣಿ ಮೇಲೆ ಈ ಮಣ್ಣಿನ ದೀಪನ ಕೂಡ ಇಟ್ಟು ದೀಪನ ಹಚ್ಚೋದು. ಇದೇ ರೀತಿ ಇರುತ್ತೆ ನಮ್ಮ ಹಳ್ಳಿ ಕಡೆ ಹಬ್ಬ. ದೀಪಾವಳಿ ಹಬ್ಬದಲ್ಲಿ ಈ ರೀತಿ ಬಾಗಿಲಿಗೆಲ್ಲನೂ ಫಸಲು ಬಂದಿರೋ ಅಂಥದ್ದು. ದೀಪಾವಳಿ ಟೈಮಲ್ಲಿ ಏನು ಫಸಲು ಬಂದಿರುತ್ತೋ ಅದನ್ನೆಲ್ಲ ಈ ರೀತಿ ಬಾಗಿಲಲ್ಲಿ ಇಟ್ಟು ದೀಪನ ಅಂಟಿಸೋದು ನಮ್ಮ ಹಳ್ಳಿಯ ರೂಢಿ ಅಂತ ಹೇಳ್ಬೋದು, ಅಥವಾ ವಾಡಿಕೆ ಅಂತ ಏನು ಕರಿತೀವಿ, ಸಂಪ್ರದಾಯ ಅಂತ ಏನು ಹೇಳ್ತೀವಿ, ಅದು ನಮ್ಮ ಹಳ್ಳಿ ಕಡೆ. ಎಸ್, ಫೈನಲಾಗಿ ದೀಪ ಕೂಡ ಹಚ್ಚಿದ್ದಾಯಿತು. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ಸಂಜೆ ಪೂಜೆ. ಸೊ ನಮ್ಮನೆ ದೇವ್ರ ಮನೆ ಕೂಡ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಇವತ್ತು ಅಂತ. ಬನ್ನಿ ನೋಡೋಣ.
ಹಾಗೆ ಸಂಜೆ ನಾನು ಸ್ಯಾರಿ ಕೂಡ ವೇರ್ ಮಾಡ್ಕೊಂಡಿದ್ದೆ. ಮತ್ತು ನನ್ನ ಮಗ ಕೂಡ ಅವಾಗ ತಾನೇ ಎದ್ದಿದ್ದ. ಸೊ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದ, ಹಾಗೆ ಸ್ವಲ್ಪ ಹಠ ಕೂಡ ಮಾಡ್ತಿದ್ದ ನೋಡಿ. ಸೊ ಅವನ್ನ ಸ್ವಲ್ಪ ಹೊತ್ತು ಸಮಾಧಾನ ಮಾಡೋದಕ್ಕೆ ಟೈಮ್ ಹಿಡೀತು. ಅವನ್ನ ಸಮಾಧಾನ ಮಾಡಿ ಅದಾದಮೇಲೆ ಪಟಾಕಿ ಹೊಡೆಯೋಣ ಅಂತ ಆಚೆ ಹೋದ್ವಿ. ಎಲ್ಲರೂ ಕೂಡ ಆಚೆ ಹೋದ್ವಿ ಪಟಾಕಿ ಹೊಡೆಯೋಣ ಅಂತ. ನಮ್ಮ ಅಜ್ಜಿ ತಾತ ಮಾತ್ರ ಬರಲಿಲ್ಲ, ಯಾಕೆಂದರೆ ಅವ್ರಿಗೆ ಸೀರಿಯಲ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇತ್ತು. TV ನೋಡ್ತಾಯಿದ್ರು, ಬರಲಿಲ್ಲ. ನಾವೇ ಪಟಾಕಿ ಎಲ್ಲ ಹೊಡೆದ್ವಿ. ಆದರೆ ನನ್ನ ಮಗನ್ನ ಪಟಾಕಿ ಹೊಡೆಯೋ ಪ್ಲೇಸ್ಗೆ ನಾನು ಕರ್ಕೊಂಡು ಹೋಗಲಿಲ್ಲ, ಯಾಕೆ ಅಂದರೆ ಅವನಿನ್ನೂ ಚಿಕ್ಕವನಲ್ವ. ಸೊ ಹಾಗಾಗಿ ಅದ್ರ ಸ್ಮೆಲ್ಲು ಅವನಿಗೆ ಅಷ್ಟು ಒಳ್ಳೆಯದಲ್ಲ. ಹಾಗೆ ಅದು ಪಟಾಕಿ ಸೌಂಡ್ಗೆ ಮಕ್ಕಳು ಹೆದ್ರುಕೊಂತವೆ, ಮತ್ತು ಅವರ ಕಿವಿ ಕೂಡ ತುಂಬ ಸೂಕ್ಷ್ಮ ಇರುತ್ತೆ, ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಸಣ್ಣ ಮಕ್ಕಳು ತುಂಬಾ ಸೂಕ್ಷ್ಮ. ಹಾಗಾಗಿ ಅವನು ಬೇಡ ಅಂತ ಹೇಳಿ ನಾನು ಅವನ್ನ ಒಳಗಡೆನೇ ಬಿಟ್ಟು ಬಂದೆ ಆಚೆ. ಹಾಗೆ ನನಗೂ ಕೂಡ ಸ್ವಲ್ಪ ಪಟಾಕಿಗಂದರೆ ಭಯ ಆಗ್ತಿತ್ತು, ಹಾಗಾಗಿ ದೊಡ್ಡ ದೊಡ್ಡ ಪಟಾಕಿಗಳನ್ನ ಹೊಡೆಯೋದಕ್ಕೆ ಹೋಗಲಿಲ್ಲ. ಹಾಗೆ ನೀವು ಕೂಡ ಪಟಾಕಿ ಹೊಡಿಬೇಕಾದ್ರೆ ಕೇರ್ಫುಲ್ಲಾಗಿ ಸೇಫ್ಟಿ ನೋಡಿಕೊಂಡು ಪಟಾಕಿನ ಹೊಡೀರಿ. ಮತ್ತು ಈ ದೀಪಾವಳಿ ನಿಮ್ಮೆಲ್ಲರ ಬದುಕಲ್ಲೂ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯನ ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತಾ, ಈ ದೀಪಾವಳಿ ನಮ್ಮೆಲ್ಲರ ಬದುಕಲ್ಲೂ ಬೆಳಕನ್ನು ತರಲಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತವರೆಗೂ ನನ್ನ ವೀಡಿಯೋಸ್ನ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಈ ಕಡೆಗೆ ತಿರ್ಗು.
ಮೇಲೊಂದು ಫ್ಲವರ್ ಬರುತ್ತೆ.
ಬರ್ರಿ, ಈ ಕಡೆಗ್ ಬಾ. ಬರ್ಲೇ ಇಲ್ಲ.
ಹೇಳಿ ಅಂತ.
ಮಾಮ, ಈ ಕಡೆಗ್ ಬಾ.
ಕ್ಯಾಮ್ರಾ ಬರಮ್ಮ. ಅಯ್ಯೋ, ಕ್ಯಾಮ್ರಲ್ಲೇ ಕಾಣ್ತಾ ಇಲ್ಲ ನಮಗೆ. ಕ್ಯಾಮ್ರಲ್ಲೇ ಕಾಣ್ತಾ ಇಲ್ಲ.
ಹ್ಯಾಪಿ Deepavali.
Happy Deepavali.